ಸುಳಿ ಮಗ ದೇವ್ರದು, ಅವನಿಗೆ ಜಾಗ ಕೊಡಬೇಡ್ರಿ ಅಂತ ಹೇಳ. ಹೌದಪ್ಪ ಅಂದ ಕಿಸೆ ಮತ್ತೆ ಅವನಿಗೆ ಹೇಳೋದಂತ ಕಿಸೆಂದ ಕುರಿ ಮರಿ ಒಂದು ಕಿಸೆ ಮೈಸೂರಿಗೆ ಹೋದ್ರು. ಇನ್ನ ನಸ್ಕಿನ ಮೂಡಲ್ ಹರಿಯಾಗ 3 ಗಂಟೆಗೆ ಹೋಗಿ ಕಿಸೆನ್ ಸೀತಾಳ ನೀರು ತರ್ಲಕ್ ಹೋದ್ರು.
ಹೌದು.
ಹೋಗಿರ್ತಾನ ಅವ ಮಲ್ಲಾಡ ದೇವ್ರು ಇರಂಗಿಲ್ಲ, ಇಟ್ಟತನ ಹೆಂಗ್ ಇರ್ತಾನ ಅಂತಂದ ಕಿಸೆಂದೆ ಈ ಪೂಜಾರಿಗಳಿಗೆ ಕನ್ಫರ್ಮ್ ಆಯ್ತು.
ಹೌದು.
ಹೋಗತನ ನೀರ್ ಕರಿ ಹೊಡೆದ ಕಿಸೆ ನೀರ್ ತುಂಬಿಕೊಂಡು ಮ್ಯಾಗ ಬಂದ್ರು. ಗ್ಯಾಸ್ ಹಚ್ಚದಂಗ ಯಾಕೋ ಏನ್ ಕೇಳಿದಿಲ್ಲ ನೀನು ಗುರುವಿಗೆ ಅಂತ ಕೇಳ್ದ. ಅವ್ರ ಮೈ ಜುಮ್ ಅಂದ್ ಬಿಡ್ತವ್ರು.
ಹೌದ್ರಿ.
ಅಪ್ಪ ನಾವು ಏನೋ ತರಕ್ ಹಾರಿ ಕಿಸೆಂದ ಕೇಳಿಲ್ಲಪ್ಪ, ನಾ ಕೇಳ್ಕೊಂಡು ಬಂದು ಹೇಳ್ತೇವೆ ಗುರುವೇ ಅಂತಂದು ಕಿಸೆಂದೆ. ಮತ್ತ ಆಯ್ತು ಕೇಳ್ಕೊಂಡು ಬಂದು ಏನಂಬುದು ನನಗೆ ಹೇಳತ್ ಹೇಳ್ದವ ಮಲ್ಲಾಡ ದೇವ್ರ.
ಹೌದ್ರಿ.
ಆಯ್ತಪ್ಪ ತಂದಿ ಕಿಸೆಂದೆ ಆ ಟೈಮ್ದಾಗ ಮತ್ತೆಪ್ಪ ಅವ ಹೋಗಿಲ್ಲ, ಇನ್ನ ಅಲ್ಲೇ ಅದಾನ.
ಹೌದ್ರಿ.
ಏ ಇನ್ನು 2 ದಿವ್ಸ ಗಟ್ಲೆ ಹೆಂಗ್ ಇರ್ತಾನೋ ಹೋಗಿರ್ತಾನ ಅವ. ಕೆಟ್ಟ ಬೆರಿಕಿ ದೇವ್ರ ಅದ, ಅದು ಕಿಡಿಗೇಡಿ ದೇವ್ರ ಅದ, ಆ ದೇವ್ರಿಗೆ ಜಾಗ ಬ್ಯಾಡ ಅಂತ ಹೇಳ್ದವ.
ಹೌದ್ರಿಪ್ಪ.
ಆ ಟೈಮದ ಒಳಗ ಅಲ್ಲಿಂದ ಬಂದ ಕಿಸೆಂದೆ ಬ್ಯಾಡ ಅಂತ ಹೇಳ್ಬಿಟ್ಟ. ಹೇಳಿದ ತಕ್ಷಣ ಅವ ಮತ್ತ ತನ್ನ ಯಥಾ ಪ್ರಕಾರ ತಮ್ಮ ಕುರಿ ಮರಿ ಮೈಸ್ಕೋತ ಹೋತಿದ್ರು ಪೂಜಾರಿ. ಮತ್ತ ಮರುದಿವ್ಸ ಮುಂಜಾನೆ 3 ಗಂಟೆಗೆ ಹೋದ್ರ ನಸ್ಕಿನ ಜಾವ. ಅವಾಗ ನೋಡವ ಅಂಜುಟಿಗಿ ಈರಿಗೆ ಭಂಡಾರ ಕೊಟ್ರು. ಅವಾಗ ಅಂಜುಟಿಗಿ ಈರು ಬಂದು ಕಿಸೆಂದೆ ಇಲ್ಲೆಲ್ಲ ಹಬ್ಬ ಊರು ಜಾಗರಣೆ ನಡೀತು. ಜಾಗರಣೆ ಅವ ಹೆಂಗ ಅಲ್ಲಿಗೆ ಹೊಡಿತಾನ ಹಂಗ ಹುತ್ತ ಕಡ್ದು ಕಡ್ದು ಬಿದ್ದು ಅವಾಗ ಜಟ್ಟಿಂಗರಾಯ ಮುತ್ಯಾಗ ಗುಡಿ ಒಳಗ ಗರ್ಭಗುಡಿಯಾಗ ಒಳಗೆ ಪರ್ಮಿಷನ್ ಆಯ್ತು.
ಹೌದು.
ಅವಾಗ ಬೀರ ದೇವ್ರತ್ತನ ನಂದು ಇರುದು ಸಣ್ಣ ಅಂಗೈ ಇಟ್ಟು ಊರಪ್ಪ, ಕೆಟ್ಟ ಬೆರಿ ಕಿಡಿಗೇಡಿ ದೇವ್ರು ಇದ್ದಿದ್ ನೀನು, ರಾಕ್ಷಿ ದಿಕ್ಕಿ ಮಾರಿ ಮಾಡಿ ನಿಂದ್ರು, ಊರ್ ಕಡೆ ಬೆನ್ನು ಮಾಡಿ ನಿಂದ್ರ ಅಂತ ಹೇಳ್ದ.
ಹೌದು. ಹೌದ್ರಿ.
ಹೇಳ್ದಾಗ ಆಯ್ತಪ್ಪ ತಂದು ಕಿಸಿಂದ ರಾಕ್ಷಿ ದಿಕ್ಕಿ ಮಾರಿ ಮಾಡಿ ಕಿಸಿಂದ ಜಟಿಂಗರಾಯ ಮುತ್ತೆ ನಿಂತಾನ, ಊರ್ ಕಡೆ ಬೆನ್ನು ಮಾಡಿ ನಿಂತಾನ.
ಹೌದು.
ಹಿಂಗದವ ಮುತ್ಯನ ಪವಾಡ. ಮತ್ತ ಮುಂದಿನ ಅಮಾಸಿ ಬಾ, ಎಲ್ಲ ಮುತ್ತೆ ಎಲ್ಲ ಚಲೋ ಆತ ನಿನಗೆ. ಏನು ಗಂಡ ಸಮಗ ಕೊಡ್ತಾನ ಮುತ್ತೆ, ದುಡ್ಕೋ ಒಂದ್ 5 ಅಮಾಸಿ ಚಲೋ ಆತ.
ಆಯ್ತು ರೀ ನಡ್ರಿ ಅಮ್ಮ ಹೋಗೋಣ. ನಡಿತೇವ್ರಿ ಮುತ್ಯಾರ.
ಹಾ ಹೋಗಿ ಬರ್ರಿ, ಪ್ರಸಾದ್ ತೊಗೊಂಡು ಹೋಗಿ ಬಂದ್ಬಿಡ್ರಿ.
ಆಯ್ತು ಆಯ್ತು.